Hi friends, welcome to my channel. ಇವತ್ತು ಬಂದ್ಬಿಟ್ಟು ಇದು ಶುಕ್ರವಾರದ ಸಂಜೆ ಲಾಗ್ ಆಗಿರುತ್ತೆ ಫ್ರೆಂಡ್ಸ್. ಇದು ನನ್ನ ತಂಗಿ ಮನೆಗೆ ಅರ್ಶಿನ ಕುಂಕುಮಕ್ಕೆ ಹೋಗಿದ್ದು. ಅವರು ಲಕ್ಷ್ಮಿ ಹೇಗೆ ಕೂರಿಸಿದ್ದಾರೆ ನೋಡೋಣ ಬನ್ನಿ. ಹಂಗೆ ನಮ್ಮ ಕಸ್ಟಮರ್ ಒಬ್ಬರು ಫೋನ್ ಮಾಡಿ ಕರೆದಿದ್ರು, ಬನ್ನಿ ಕುಂಕುಮಕ್ಕೆ ಅಂತ. ಹಂಗೆ ಅಲ್ಲೂ ಹೋಗಿ ಮುಗಿಸ್ಕೊಂಬರೋಣ ಅಂದ್ಬಿಟ್ಟು ಅದು ಸಂಜೆ ಒಂಬತ್ತು ಗಂಟೆ ಆಗೋಗಿತ್ತು. ನನ್ನ ನಮ್ಮನೆಗೆ ನಮ್ಮ ಮಗಳ ಫ್ರೆಂಡ್ಸ್ಗಳೆಲ್ಲ ಬಂದಿದ್ದರು. ಹಂಗಾಗಿ ಅವ್ರಿಗೆಲ್ಲ ರೆಡಿ ಮಾಡಿ, ಹಂಗೂ ನನ್ನ ಮಗಳು ಬರೋಕ್ಕೆ ಆಗಲಿಲ್ಲ, ಅವ್ರನ್ನೆಲ್ಲ ಬಿಟ್ಟು ಹೇಗೆ ಹೋಗೋದು ಅಂದ್ಬಿಟ್ಟು ನೀನು ಇಲ್ಲೇ ಇರು ನಾನು ಹೋಗ್ತೀನಿ ಅಂದ್ಬಿಟ್ಟು ಸೊ ನನ್ನ ತಂಗಿ ಮಗನೇ ಬಂದಿದ್ದ ಕರ್ಕೊಂಡು ಹೋಗೋಕ್ಕೆ, ಅವನ ಜೊತೆಲೇ ಹೋಗಿದ್ದೆ. ಮತ್ತು ಇನ್ನೇನು ಮಾಡೋಕ್ಕಾಗುತ್ತೆ, ಅವಳನ್ನೂ ಕರ್ಕೊಂಡು ಹೋಗೋಣ ಅಂದರೆ ಫ್ರೆಂಡ್ಸ್ ಎಲ್ಲ ಇದ್ದರು, ಊಟ ಮಾಡ್ತಾಯಿದ್ರು. ಇನ್ನು ಅರ್ಧಂಬರ್ಧಂ ಆಗಿ ಆಮೇಲೆ ಟೈಮ್ ಬೇರೆ ಆಗೋಗಿತ್ತಲ್ಲ ಒಂಬತ್ತು ಗಂಟೆ. ಸರಿ ನಾನೇ ಹೋಗಿ ಬರ್ತೀನಿ ಅಂದ್ಬಿಟ್ಟು ಬಂದೆ. ನೋಡಿ ಈ ಥರ ಅಲಂಕಾರ ಮಾಡಿದ್ದಾರೆ. ಅದೇನೋ ತಾವರೆ ಹೂ ಥರ ತಂದಿದ್ದರು, ಅದು ಯಾಕೋ ಅದ್ರಲ್ಲಿ ಕೂರ್ಸೋಕ್ಕಾಗಲಿಲ್ವಂತೆ. ಹಾಗೇನೆ ಒಂದು ಬ್ಲೌಸ್ ಪೀಸಲ್ಲಿ ರೆಡಿ ಮಾಡಿರುವಂಥದ್ದು ಲಕ್ಷ್ಮಿನ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅದು ನಮ್ಮ ತಂಗಿಯವ್ರ ಯಜಮಾನ್ರೇ ಮಾಡಿರೋದು ಅಲಂಕಾರನ. ಅದೊಂದು ಖುಷಿ ಆಗುತ್ತೆ ನಮಗೆ, ಅವರು ಆ ಥರದ್ರಲ್ಲೆಲ್ಲ ಮುಂದಕ್ಕೆ ಹೋಗಿ ರೆಡಿ ಮಾಡ್ತಾರೆ ಅನ್ನೋದೇ ಒಂದು ಖುಷಿ. ಅದೊಂದು ತುಂಬ ಖುಷಿ ಆಗುತ್ತೆ ನನಗದು, ಹೆಮ್ಮೆಯಿಂದ ಹೇಳ್ಕೊಬೋದು. ಹಂಗೆ ನಮ್ಮ ತಂಗಿ ಮಾಮೂಲಿ ತಿಂಡಿ ಎಲ್ಲ ನಮ್ಮ ಮನೇಲೇ ಮಾಡಿದ್ವಲ್ವ ಮಾಮೂಲಿ. ಆಮೇಲೆ ಹತ್ತು ಗಂಟೆ ಆಗೋಗಿತ್ತಲ್ಲ, ಆಮೇಲೆ ನನಗೆ ಅರ್ಶಿನ ಕುಂಕುಮ ಎಲ್ಲ ಕೊಟ್ಟು ಹೆಂಗಿರುವ ಅಂದರೆ ನಾವು ಒಂದೇ ದಿನಕ್ಕೆ ಎತ್ತು ಬಿಡ್ತೀವಿ. ಬೆಳಗ್ಗೆ ಇಟ್ಟರೆ ಸಾಯಂಕಾಲ ತೆಗೆದು ಅಂದರೆ ಅಲ್ಲಾಡಿಸ್ಬಿಟ್ಟು ಬೆಳಗ್ಗೆ ಪೂಜೆ ಮಾಡಿ ತೆಗಿತೀವಿ. ಹಂಗಾಗಿ ಅಲ್ಗಿಸ್ ಅಲ್ಲಾಡಿಸ್ಬಿಡ್ಬೇಕಲ್ವ, ಹಂಗಾಗಿ ಮೂರು ಜನ ಆರತಿ ತೆಗೆದು ದೃಷ್ಟಿ ತೆಗೆದು ಬಿಡೋಣ ನೀನು ಇದೆಯಲ್ಲ ಅಂದ್ಬಿಟ್ಟು ಅವ್ರ ಅತ್ತೆಗಂದರು. ಹಂಗಾಗಿ ಪೂಜೆ ಮಾಡಿಬಿಟ್ಟು ನಾನು ಪೂಜೆ ಮಾಡಿ ಮತ್ತು ಆ ಅರ್ಶಿನ ಇದು ಕೆಂಪು ನೀರು ಮಾಡಿಕೊಂಡು ಆರತಿ ಬೆಳಗಿದ್ವಿ. ಬೆಳಗ್ಬಿಟ್ಟು ದೃಷ್ಟಿ ತೆಗೆದ್ಬಿಟ್ವಿ, ತೆಗೆದು ಬಿಡೋಣ ಆಮೇಲೆ ಅಲುಗಾಡಿಸ್ಬಿಟ್ರೆ ಬೆಳಗ್ಗೆಗೆ ತೆಗೆದು ಬಿಡ್ಬೋದು, ಏನು ತೊಂದರೆ ಏನಿಲ್ಲ. ಹಂಗನ್ಬಿಟ್ಟು ನಾವು ಅಷ್ಟೇ ಬೆಳಗ್ಗೆಯಿಂದ ಸಂಜೆವರೆಗೂ ಅಷ್ಟೇ ಇಡೋದು. ಒಬ್ಬೊಬ್ಬರು ಮೂರು ದಿನ ನಾಲ್ಕು ದಿನ ಐದು ದಿನ ಹಂಗೆಲ್ಲ ಇಡ್ತಾರೆ. ನಮ್ಮ ಕೈಲಿ ಆಗಲ್ಲ ಒಂದೇ ದಿನಕ್ಕೆ. ನಾವು ಬೆಳಗ್ಗೆ ಐದು ಗಂಟೆಗೆ ಇಟ್ಟರೆ ಸಾಯಂಕಾಲ ಒಂದು ಹತ್ತು ಗಂಟೆ ಹಂಗೆ ಅಲ್ಲಾಡಿಸ್ಬಿಡ್ತೀವಿ. ಬೆಳಗ್ಗೆಗೆ ಮಾಮೂಲಿ ಪೂಜೆ ಮಾಡಿ ತೆಗೆದ್ಬಿಡ್ತೀವಿ. ಆಮೇಲೆ ಈ ರೀತಿ ಎಲ್ಲ ಮಾಡಿ ಕುಂಕುಮ ಇಟ್ಕೊಂಡು ಆಮೇಲೆಲ್ಲ ಅಷ್ಟೊತ್ತಿಗೆ ಮಳೆ ಸ್ಟಾರ್ಟ್ ಆಗೋಯ್ತು, ಹೋಗೋಣ ಅಂತ ರೆಡಿ ಆದೆ, ಮಳೆ ಸ್ಟಾರ್ಟ್ ಆಗೋಯ್ತು. ಮತ್ತು ಅಲ್ಲೇ ಸ್ವಲ್ಪ ಹೊತ್ತಿದ್ದು ಪೂಜೆ ಎಲ್ಲ ಮುಗಿಸಿ ಆಯಿತು. ಊಟ ಮಾಡು ಊಟ ಮಾಡು ಅಂದ್ಲು. ನಾನು ಆಲ್ರೆಡಿ ಇಲ್ಲೇ ಮನೇಲೇ ಊಟ ಮಾಡಿಕೊಂಡೇ ಹೋಗಿದ್ದೆ. ಆಮೇಲೆ ಇನ್ನೇನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಅಲ್ಲೇ ಕೂತ್ಕೊಂಡಿದ್ದೆ. ಅವ್ರ ಮನೇಲಿ ಎಲ್ಲರೂ ಪೂಜೆ ಮಾಡಿ ನೀಟಾಗಿ ಮಾಡ್ತಾಯಿದ್ರು. ಆಮೇಲೆ ಇನ್ನೇನು ಮಾಡೋದು, ಮಳೆ ಬೇರೆ ಬರ್ತಿತ್ತಲ್ಲ ಅಂದ್ಬಿಟ್ಟು ಅಲ್ಲೇ ಆರಾಮಾಗಿ ಕೂತ್ಕೊಂಡಿದ್ದೆ. ಮತ್ತು ಇನ್ನೇನಪ್ಪ ಮಾಡೋದು ನೋಡಿ, ಆರತಿ ಬೆಳಗ್ತಾ ಇರೋದು. ಈಗ ಮೂರು ಜನನೂ ಸೇರಿಕೊಂಡು ಆರತಿ ಬೆಳಗ್ತಾ ಇರೋದು. ಇನ್ನೇನು ಮಾಡೋಕ್ಕಾಗಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ಬೇಕಲ್ವ. ಆಮೇಲೆ ಅಲ್ಲಿ ನಮ್ಮ ಫ್ರೇ ನಮ್ಮ ಕಸ್ಟಮರ್ ಮನೆಗೆ ಹೋಗೋಣ ಅಂದ್ಕೊಂಡೆ, ಆದರೆ ಅಲ್ಲೇನು ಜಾಸ್ತಿ ವೀಡಿಯೋ ಮಾಡಲಿಲ್ಲ. ಮಳೆ ಬೇರೆ ಬರ್ತಿತ್ತಲ್ಲ ಅಂದ್ಬಿಟ್ಟು ಇಲ್ಲೇ ಕೂತಿದ್ದು, ಅಲ್ಲೇ ಹತ್ರದಲ್ಲೇ ಇತ್ತು. ಹಂಗಾಗಿ ಒಂದು ಸ್ವಲ್ಪ ಹೊತ್ತು ಒಂದು ಐದು ನಿಮಿಷದಲ್ಲೇ ಹೋಗ್ಬೋದು ಅಂದ್ಬಿಟ್ಟಿದ್ದೆ. ಕೂತ್ಕೊಂಡೆ, ಇನ್ನೇನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು. ಈಗ ಆರತಿ ಬೆಳಗ್ತಾ ಇದ್ದೀವಿ ನೋಡಿ ಮೂರು ಜನನೂ. ಅದು ಆಮೇಲೆ ನಾವು ತುಪ್ಪದ ನಿಂಬೆಹಣ್ಣು ದೀಪ ಹಚ್ತೀವಿ, ಇಲ್ಲ ಬೆಳ್ಳಿ ದೀಪ ಇದ್ದರೆ ಅದ್ರಲ್ಲಿ ಹಚ್ತೀವಿ. ಇವರೇನು ಮಾಡಿರಲಿಲ್ಲ, ಹೇಳ್ದೆ ನಾನು. ನಾವು ಆ ಥರ ಮಾಡ್ತೀವಿ. ಆ ಥರದ್ದು ನಾವು ಸ್ಟಾರ್ಟಿಂಗೇ ಪೂಜೆ ಮಾಡಿ ಇಡ್ತೀವಿ. ಅದರಲ್ಲಿ ನಿಂಬೆಹಣ್ಣು ದೀಪ ಹಚ್ಬೇಕು, ಇಲ್ಲ ಅಂದರೆ ಹಚ್ನೀರು ಮಾಡಿಬಿಟ್ಟು ಅದರಲ್ಲೇ ಒಂದು ಎಲೆ ಇಟ್ಬಿಟ್ಟು ಇಡಬೇಕು.
ಇಟ್ಬಿಟ್ಟು ಪೂಜೆ ಮಾಡಿ ಇಟ್ಬಿಟ್ರೆ ಸಂಜೆ ಮಾಡೋರು ಅದರಲ್ಲೂ ಆರತಿ ಬೆಳಗ್ತಾರೆ. ಸಂಜೆಗೂ ಅದ್ರಲ್ಲಿ ಆರತಿ ಮಾಡಿ ದೃಷ್ಟಿ ತೆಗೆದು ಹಾಕೋದು, ಆ ಥರ ಮಾಡ್ತೀವಿ. ಮಾಡು ನೆಕ್ಸ್ಟ್ ಟೈಮಿಂದ ಅಂತ ಹೇಳಿದೆ ನಮ್ಮ ತಂಗಿಗೆ. ನೋಡಿ ದೃಷ್ಟಿ ತೆಗಿತಾ ಇರೋದು. ಆಮೇಲೆ ದೃಷ್ಟಿ ಎಲ್ಲ ತೆಗೆದುಬಿಟ್ಟು ಮಾಮೂಲಿ ಕೈ ಮುಕ್ಕೊಂಡೆಲ್ಲ ಅಲ್ಲೇ ಕುತ್ಕೊಂಡು ಒಂದು ಸ್ವಲ್ಪ ಹೊತ್ತು ಅದು ಹೇಳ್ದಂಗೆ ಮಳೆ ಬರ್ತಿತ್ತಲ್ಲ ಅಂದ್ಬಿಟ್ಟು ಆಮೇಲೆ ಹೋಗೋಣ ಅಂದ್ಬಿಟ್ಟು ಸುಮ್ಮನೆ ಅದೇ ಊಟ ಮಾಡು. ಅವರು ಒಬ್ಬಟ್ಟು ಮಾಡಿದರು, ಒಬ್ಬಟ್ಟು ಕೊಟ್ಟಳು. ಆಮೇಲೆ ಕಾಳು ಗೊಜ್ಜೇನೇನೋ ಮಾಡಿದ್ಲು, ಕೊಟ್ಟಳು. ಅದೆಲ್ಲ ತಿಂದ್ಬಿಟ್ಟು ಅಯ್ಯೋ ತಿನ್ನೋಕ್ಕೆ ಆಗಲಿಲ್ಲ, ಯಾಕೆಂದರೆ ನಮ್ಮನೇಲೂ ಊಟ ಮಾಡಿದ್ದೆ ನಾನು ಆ್ಯಕ್ಚುಲಿ. ಆಮೇಲೆ ಇನ್ನೇನು ಮಾಡೋದು ಅಂದ್ಬಿಟ್ಟು ಹಾಗೆ ಕೂತ್ಕೊಂಡು ಇದ್ದೆ. ಇವರು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ನಾನು ಹೇಳ್ದಂಗೆ ಚಿಕ್ಕದಾಗಿ ಬ್ಲೌಸ್ ಪೀಸಲ್ಲೇ ನೀಟಾಗಿ ಮಾಡಿದ್ದಾರೆ. ಅಂದರೆ ಸೀರೆಲೆಲ್ಲ ನಂಗೆ ಉಡ್ಸೋಕೆ ಬರೋಲ್ಲ, ನಾನು ಹಂಗೂ ಫೋನಲ್ಲಿ ನೋಡ್ಕೊಂಡು ಮಾಡ್ಬೋದಲ್ಲ ಅಂದರೆ ಇಲ್ಲಪ್ಪ ನಂಗೆ ಬರೋಲ್ಲ ಬೇಡ ಅಂತಾಳೆ ನನ್ನ ತಂಗಿ. ಅವರು ನಮ್ಮ ತಂಗಿಯವ್ರ ಯಜಮಾನ್ರು ಬ್ಲೌಸ್ ಪೀಸಲ್ಲಿ ಉಡ್ಸಿರುವಂಥದ್ದು. ಚಿಕ್ಕದಾಗಿ ಒಂದು ಚೊಂಬಿಟ್ಬಿಟ್ಟೇನೋ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಬಂದಿತ್ತು. ಈಗ ಒಂದು ಹೋದ ವರ್ಷದಿಂದ ಮಾಡ್ತಾಯಿದ್ದಾರೆ. ಹೋದ ವರ್ಷ ನನಗೆ ಸುಮ್ಮನೆ ಸಿಂಪಲಾಗಿ ಮಾಡಿದರು ಹಿಂಗೇನೆ. ಈ ವರ್ಷ ನನಗೆ ಸಿಂಪಲಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅಮ್ಮ ಅದೇನೋ ಕೈನೆಲ್ಲ ಅವರೇ ರಟ್ಟಲ್ಲೇ ಮಾಡಿರೋದು. ನನ್ನ ತಂಗಿ ಮಗ ತುಂಬ ಚೆನ್ನಾಗಿ ಮಾಡಿದ್ದಾನೆ. ಕೈ ಈ ಥರ ಎರಡು ಕೈನೂ ಇಟ್ಕೊಂಡಿರೋ ಥರ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದು ರಟ್ಟಲ್ಲಿ ಮಾಡಿ ಅದನ್ನ ಪಿನ್ ಮಾಡಿಟ್ಟಿದ್ರು ಅಂತ ನೋಡೋಕೆ ತುಂಬ ಚೆನ್ನಾಗಿತ್ತು. ಅದೊಂದು ಖುಷಿ ಆಯಿತು, ಅವರೇ ಮಾಡಿರೋದು ಅನ್ನೋದು ಒಂಥರ ಖುಷಿ ಅಲ್ವಾ. ಹಾಗಾಗಿ ಈ ರೀತಿ ಮಾಡಿ ಪೂಜೆ ಎಲ್ಲ ಆಗಿ ಮತ್ತೆ ನಮ್ಮ ಫ್ರೆಂಡ್ ಮನೆಗೆ ಹೋದ್ವಿ. ಮಳೆ ನಿಲ್ತು ಆಮೇಲೆ. ಆಮೇಲೆ ಹೋಗ್ಬಿಟ್ಟು ಅಲ್ಲಿ ಹೋದೆ, ಅವರು ಏನೋ ಬ್ಯುಸಿಲಿದ್ದರು. ಹಂಗಾಗಿ ಕುಂಕುಮಕ್ಕೆ ಮಾತ್ರ ಕುಂಕುಮ ಇಟ್ಕೊಂಡು ಅವ್ರದ್ದು ಅವರು ಚೆನ್ನಾಗಿ ಅಲಂಕಾರ ಮಾಡಿದರು ನೋಡಿ. ತುಂಬ ರಿಚ್ಚಾಗಿ ಏನೇನೋ ಮೀಶೋದಲ್ಲಿ ತರಿಸಿ ಡೆಕೋರೇಷನ್ದೆಲ್ಲ ಮೀಶೋದಲ್ಲಿ ತರಿಸಿರೋದಂತೆ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿ ಕುಂಕುಮ ಕೊಟ್ಟರು. ತಗೊಂಡು ಜಾಸ್ತಿ ಹೊತ್ತಿರಲಿಲ್ಲ, ಮಳೆ ಜೋರಾಗಿ ಬಿಡುತ್ತೆ ಅಂದ್ಬಿಟ್ಟಿದೆ ಹೊರಟು ಬಂದೆ. ಈ ರೀತಿ ಸಂಜೆ ಲಾಗಿದು ಕುಂಕುಮಕ್ಕೆ ಹೋಗಿದ್ದಿದ್ದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching friends.